ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಮೀನಾ ಹೋಗಿ CC ಕ್ಯಾಮ್ರಾದಲ್ಲೆಲ್ಲ ನೋಡ್ತಾಳೆ. ಸೂರ್ಯ ಕುಡ್ದಿರೋದಿಲ್ಲ, ಬೇಕು ಅಂತಲೇ ಇವರು ಇದನ್ನೆಲ್ಲ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಗ್ಬಿಡುತ್ತೆ. ಅಯ್ಯೋ ಪಾಪ, ಅವ್ರು ಎಷ್ಟೆಲ್ಲ ಹೇಳಿದ್ರು ನಾನು ಕುಡ್ದಿಲ್ಲ ಕುಡ್ದಿಲ್ಲ, ನನ್ನ ಮಾತನ್ನು ನಂಬಿ ಅಂತ ಹೇಳಿ. ಮಾವ ಆ ಥರ ಮಾತಾಡಿದ್ದಕ್ಕೆ ಮನಸ್ಸಿಗೆ ಅದೆಷ್ಟು ಬೇಜಾರು ಮಾಡಿಕೊಂಡ್ರು. ಅದರಲ್ಲೂ ನಾನು ಅವ್ರ ಮಾತನ್ನು ನಂಬಿಲ್ಲ. ಪಾಪ ಅವರೆಷ್ಟು ಸತ್ಯ ಹೇಳಿದ್ರು ನಾವು ನಂಬೇ ಇಲ್ಲ. ಇದನ್ನೆಲ್ಲ ಹೀಗೆ ಬಿಡಬಾರ್ದು, ಹೀಗೆ ಮಾಡಿರೋರ ಮೇಲೆಗೆ ಅವ್ರಿಗೆ ಒಂದು ಗತಿ ಕಾಣಿಸ್ಲೇಬೇಕು, ಅವ್ರದ್ದೇನು ತಪ್ಪಿಲ್ಲ ಅಂತ ನಾನು ಸಾಬೀತು ಮಾಡಬೇಕು ಅಂತ ಹೇಳಿ ಮೀನಾ ಅಲ್ಲಿಂದ CC camera footages ಎಲ್ಲ ತಗೊಂಡು ಮನೆಗೆ ಬರ್ತಾಳೆ. ಮನೆಯಲ್ಲಿ ರವಿ ಇರ್ತಾನೆ, ಹಾಗೆ ಸೂರ್ಯ ಕೂಡ ಇರ್ತಾನೆ. ರೀ, ನೀವೇನೂ ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತಾಯಿತು ಅಂತ ಹೇಳಿದಾಗ, ಮೀನಾ ನಿನಗಾದ್ರೂ ಗೊತ್ತಾಯ್ತಲ್ಲಮ್ಮ, ನನಗೆ ಅಷ್ಟೇ ಸಾಕು, ನೀನಾದರೂ ನನ್ನ ನಂಬ್ತೀಯಲ್ಲ ಅಂತ ಹೇಳಿದಾಗ, ಗೊತ್ತಾಯ್ತು ರೀ, ಆದರೆ ಯಾರೋ ಬೇಕು ಅಂತ ನಿಮ್ಮನ್ನು ಸಿಕ್ಕಾಕಿಸ್ಬೇಕು, ನಿಮಗೆ ಈ ರೀತಿ ಅವಮಾನ ಆಗಬೇಕು ಅಂತಲೇ ಇಷ್ಟೆಲ್ಲ ಮಾಡಿದ್ದಾರೆ. ಏನಮ್ಮ ಹೇಳ್ತಾ ಇದೆಯಾ? ಹೌದು ರೀ, ನಾನು ಆ ಬಾರಿಗೆ ಹೋಗಿ CC ಕ್ಯಾಮ್ರಾನ ನೋಡಿದೆ, ಅಲ್ಲಿ ನೀವು ಬೇರೆಯವ್ರಿಗೆ ಬಾಟಲ್ ಓಪನ್ ಮಾಡಿಕೊಟ್ಟಿರೋದು, ನಿಮ್ಮನ್ನು ಕಾಲು ಕೆಳಗಡೆ ಬೀಳಿಸಿರೋದು, ಅವನೇನೋ ಬೈದಿರೋದಕ್ಕಷ್ಟೇ ನೀವು ಹೊಡೆದಿರೋದು. ಆದರೆ ಅಲ್ಲಿ ಅವರು ಫೋಟೋ ವೀಡಿಯೋಸ್ ಎಲ್ಲನೂ ಎಡಿಟ್ ಮಾಡಿ ಎಡಿಟ್ ಮಾಡಿ ನೀವು ಕುಡಿದು ಹೊಡೆದಿದ್ದೀರ ಅನ್ನೋ ಥರ ಬಿಂಬಿಸಿದ್ದಾರೆ ರೀ. ನಾವು ಇದನ್ನೆಲ್ಲ ಹೀಗೆ ಬಿಟ್ಬಿಟ್ರೆ ನಾವೇ ತಪ್ಪು ಮಾಡಿದ್ದೀವಿ ಅಂತ ಹೇಳಿ ಜನಗಳೆಲ್ಲ ಅನ್ಕೋತಾರೆ. ಅದೆಲ್ಲ ಆಗಬಾರ್ದು. ಇವತ್ತು ಎಷ್ಟು ಜನ ನಿಮ್ಮನ್ನು ಚೀತು, ಇವನು ಕುಡಿದು ಕಾರು ಓಡಿಸ್ತಾನೆ ಅಂತ ಎಲ್ಲ ಅವಮಾನ ಮಾಡ್ತಾ ಇದ್ದಾರೆ. ಅವರೆಲ್ರಿಗೂ ಕೂಡ ನೀವು ಕುಡ್ಕ ಅಲ್ಲ ಅಂತ ಹೇಳಿ ಗೊತ್ತಾಗಬೇಕು. ಮೀನನ ಗಂಡ ಕುಡ್ಕ ಅಲ್ಲ, ಮೀನಾ ಕುಡ್ಕನ ಹೆಂಡ್ತಿ ಅಲ್ಲ ಅಂತ ಹೇಳಿ ಇಡೀ ಪ್ರಪಂಚಕ್ಕೆ ಗೊತ್ತಾಗಬೇಕು ರೀ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ರವಿ ಕೂಡ ಬಂದು ಕೇಳಿಸ್ಕೊಂಡ್ಬಿಡ್ತಾನೆ. ಸೂರ್ಯ ಅಂತ ಹೇಳಿದಾಗ, ನೋಡು ನೋಡು ರವಿ, ನಾನು ಕುಡ್ದಿಲ್ಲ ಕಣೋ, ಮೀನಿಗೆಲ್ಲ ಸತ್ಯ ಗೊತ್ತಾಗ್ಬಿಟ್ಟಿದೆ ಅಂತ ಹೇಳಿದಾಗ, ನನಗೂ ಅದಕ್ಕೆ ಹೇಳಿದ್ರು ಕಣೋ ಅಂತ ಹೇಳ್ತಾನೆ. ಏನು ಮಾಡೋದಮ್ಮ ಅಂತ ಹೇಳಿದಾಗ, ಇವಾಗಲೇ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ, ಯಾರೋ ನಮ್ಮನ್ನು ಬೇಕು ಅಂತಲೇ ಈ ಥರ ಮಾಡಿದ್ದಾರೆ ಅಂತ ಹೇಳೋಣ ಅಂತ ಹೇಳಿದಾಗ, ಸರಿ ಆಯಿತು ಅಂತ ಹೇಳಿ ಹೇಳ್ತಾರೆ. ಸರ್, ಈ ಥರ ಎಲ್ಲ ಮಾಡಿರೋದು ಬೇರೆ ಯಾರೋ ಅಂತ ಹೇಳಿದಾಗ, ರೀ ಕಾನ್ಸ್ಟೇಬಲ್ ಕರ್ಕೊಂಡು ಬರ್ರಿ ಅವನ್ನ ಅಂತ ಹೇಳಿ ಹೇಳ್ತಾರೆ. ಕಾಗೆ ಸುಬ್ಬನ್ ಕರ್ಕೊಂಬರ್ತಾರೆ. ಅದನ್ನ ನೋಡಿ ಅವರೆಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಇವನ ನನಗಂದ್ರೂ ಅವಮಾನ ಇತ್ತು, ಇಂಥವನೇ ಈ ಥರ ಕೆಲಸ ಮಾಡಿರ್ತಾನೆ ಅಂತ ಹೇಳಿ ನಂಗೆ ತುಂಬ ಸಲ ಅನುಮಾನ ಬಂತು. ಆದರೆ ನೀನೆಲ್ಲೂ ಕಾಣಿಸ್ಕೊಳ್ದೆ ನನ್ನ ಗಂಡನ ಮರ್ಯಾದೆ ತೆಗಿಬೇಕು ಅಂತ ಇಷ್ಟೆಲ್ಲ ಮಾಡಿದೆಯಲ್ವಾ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಕಣೋ ಅಂತ ಹೇಳಿ ಹೇಳ್ತಾಳೆ. ನೀನು ಸುಮ್ಮನೆ ಕೂತ್ಕೊಳ್ಳಮ್ಮ, ಸಮಾಧಾನ ಮಾಡ್ಕೊ ಸಮಾಧಾನ ಮಾಡ್ಕೊ, ಇದರಿಂದ ನಿಮಗೆಲ್ಲ ಎಷ್ಟು ಅವಮಾನ ಆಗಿದೆ ಅಂತ ಹೇಳಿ ಗೊತ್ತಿದೆ. ಸರ್, ನಾವು ಇವನ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ ಸರ್, ಇವನ್ನ ಒದ್ದೊಳಗಡೆ ಹಾಕಿ ಅಂತ ಹೇಳಿ ಹೇಳ್ತಾರೆ. ನೋಡಪ್ಪ, ಅವನು ನೀವು ಈ ಕೇಸನ್ನು ವಾಪಸ್ ತೊಗೊಳೋದಕ್ಕೆ ನಿಮಗೆ 1 ಲಕ್ಷ ಕೊಡ್ತೀನಿ ಅಂತ ಹೇಳಿ ಸರೆಂಡರ್ ಆದಾಗಲೇ ಹೇಳ್ಬಿಟ್ಟಿದ್ದಾನೆ ಅಂತ ಹೇಳಿದಾಗ ಸೂರ್ಯಂಗೆ ತುಂಬಾ ಶಾಕ್ ಆಗುತ್ತೆ. ಏನು ಸರ್ ಹೇಳ್ತಾ ಇದ್ದೀರಾ? ಹೌದಪ್ಪ, ನಾವಿವಾಗ ಏನಾದ್ರೂ ಇದನ್ನೇ ದೊಡ್ಡದು ಮಾಡ್ತು ಅಂತಂದರೆ ನಾವು ವಿಚಾರಣೆ ಮಾಡದೆ ಇನ್ವೆಸ್ಟಿಗೇಷನ್ ಮಾಡದೆ ನಿನ್ನ ಕಾರನ್ನು ಸೀಸ್ ಮಾಡಿ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಿದ್ವಿ ಅಂತ ಗೊತ್ತಾಗ್ಬಿಟ್ರೆ ಪೊಲೀಸ್ನವ್ರಿಗೂ ಕೂಡ ಅವಮಾನ ಆಗುತ್ತೆ, ಅವ್ರ ಮರ್ಯಾದೆ ಹೋಗುತ್ತೆ ಅಂತ ಹೇಳಿದಾಗ, ಅಲ್ಲ ಸರ್, ಈ ಕೇಸನ್ನು ಹೆಂಗ್ರಿ ಸರ್ ಬಿಟ್ಟಾಕ್ತೀರಾ ಅಂತೀರಾ? ನೀವೇನೋ ಗೊತ್ತಿಲ್ಲದೇ ಮಾಡಿದ್ರಿ, ಆ ಮಾತು ಒಪ್ಕೊಳ್ಳೋಣ. ಈ ನನ್ನ ಮಗ ಕಂಡೋರ್ ತಲೆ ಮೇಲೆ ದುಡ್ಡು ಹೊಡೆದ್ಬಿಟ್ಟು ಅದನ್ನು ತೊಗೊಂಡು ಬಂದು ನನಗೆ ಕೊಡ್ತೀನಿ 1 ಲಕ್ಷನ, ನನ್ನನ್ನು ಬಿಟ್ಬಿಡಿ ಅಂತ ಹೇಳಿದರೆ ಹೆಂಗೆ ಸರ್ ಇದನ್ನೆಲ್ಲ ಒಪ್ಕೋತೀರಾ? ನನಗೆ ಎಷ್ಟು ಜನದ ಮುಂದೆ ಅವಮಾನ ಆಗಿದೆ, ಇದಕ್ಕೆಲ್ಲ ನಾನು ಇವನ ಹತ್ರ ಬುದ್ಧಿ ಕಲಿಸ್ಬೇಕು ತಾನೆ, ಇವನ ಹತ್ರ ಅದಕ್ಕೆಲ್ಲ ಲೆಕ್ಕ ಚುಕ್ತ ಮಾಡಬೇಕು ತಾನೆ ಅಂತ ಹೇಳಿ ಸೂರ್ಯ ಹೊಡೆದಕ್ಕೆ ಹೋಗ್ತಾನೆ. ಹೇ ಸೂರ್ಯ, ಮತ್ತಿನ್ನೊಂದು ಅವಾಂತರ ಮಾಡಬೇಡ, ಇವಾಗ ತಾನೇ ಎಲ್ಲ ಸರಿ ಹೋಗ್ತಾ ಇದೆ, ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಕೂತ್ಕೋ ಅಂತ ಹೇಳಿದಾಗ, ಮಗನೇ ಐತೆ ನಿನಗೆ, ನನ್ನ ಹತ್ರನೇ ಇಷ್ಟೊಂದೆಲ್ಲ ಗಾಂಚಲಿ ಮಾಡ್ತೀಯ ಅಲ್ವಾ ನೀನು, ತೋರಿಸ್ತೀನಿ ಕಣ ನೀನು ಯಾರು ಅಂತ ಹೇಳಿದಾಗ, ಸರ್ 1 ಲಕ್ಷ ಏನು 2 ಲಕ್ಷ ಕೊಡ್ತೀನಿ, ಅವ್ನ ಕೇಸ್ ವಾಪಸ್ ತೊಗೊಂಡು ಹೋಗೋಕೆ ಹೇಳಿ ಸರ್ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಮತ್ತು ಮೀನಾ ಮತ್ತಷ್ಟು ಕೋಪ ಮಾಡ್ಕೋತಾ ಇರ್ತಾರೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.